ಜೈ ಶ್ರೀ ದುರ್ಗಾಂಬ, ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ. ಇವಾಗಿನ ವಿಚಾರ ನಿರಂತರ ಜಪ, ಮೌನವ್ರತ, ಹಾಗೆ ಉಪವಾಸ, ಹಾಗೆ ಸಾತ್ವಿಕ ಆಹಾರ ಪದ್ಧತಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಸಾತ್ವಿಕ ಅಂತ ನಾವು ಕರೆಯೋದು ಹಣ್ಣು ಮತ್ತು ನೀರು, ಅಂದರೆ ಯಾವುದೇ ರೀತಿಯ ಬೇಯಿಸದೇ ಇರುವಂಥ ಆಹಾರ, ಮರ ಗಿಡಗಳಿಗೆ ಹಣ್ಣಾಗ್ತದಲ್ಲ, ಆ ಹಣ್ಣುಗಳಿಗೆ ನಾವು ಸಾತ್ವಿಕ ಆಹಾರ ಪದ್ಧತಿ ಅಂತ ಕರಿತೇವೆ. ಒಬ್ಬೊಬ್ಬರದ್ದು ಒಂದೊಂದು ಥರ ಪದ್ಧತಿ ಇರ್ತದೆ. ಈಗ ವಿಚಾರ ಏನಂದರೆ ವೀಕ್ಷಕರೇ, ನಿರಂತರ ಜಪ ನಿರಂತರ ಜಪ ಮಾಡಿಕೊಂಡು ಮೌನವ್ರತದಲ್ಲೇ ಇದ್ದು ಹಣ್ಣು ನೀರನ್ನೇ ಅಳವಡಿಸ್ಕೊಂಡು ಹೋದರೆ ಇವತ್ತಿನ ದಿನಗಳಲ್ಲಿ ಕೂಡ ಎರಡುನೂರು ವರ್ಷದ ಮೇಲೆ ಬದುಕ್ಬೋದು. ಅಂದರೆ ಮೌನವ್ರತ ಅಂದರೆ ಮೌನದಿಂದನೇ ಇದ್ದರೆ ಎರಡು ಎರಡುನೂರು ವರ್ಷ ಕೂಡ ಇರ್ಬೋದು ಅಂತ. ಹಾಗೆ ಹಾಗೆ ನಿರಂತರ ನಾವು ಮೌನವ್ರತ ಮಾಡಿಕೊಂಡು ಜಪ ಮಾಡ್ಕೊತ ಹಣ್ಣು ನೀರನ್ನು ಸೇವನೆ ಮಾಡ್ತಾ ದೇವರ ದರ್ಶನಗಳನ್ನು ಮಾಡ್ಕೊಳ್ತಾ ಹೋದರೆ ಅದರಿಂದ ಆಗುವ ಪ್ರಯೋಜನ, ಎಲ್ಲ ವಿಷಯಗಳನ್ನು ನಾವು ನಮ್ಮ ಮನಸ್ಸೊಳಗೇ ತಿಳ್ಕೊಬೋದು. ಅಂದರೆ ಈ ಕೆಲವರು ಬುಕ್ ನೋಡಿ ಓದ್ಕೊಳ್ತೀರಿ ಆಧ್ಯಾತ್ಮಿಕ ವಿಷಯಗಳನ್ನು. ಬುಕ್ ನೋಡೋ ಅವಶ್ಯಕತೆ ಇಲ್ಲ, ಒಂದು ಪುಸ್ತಕ ಓದೋ ಅವಶ್ಯಕತೆ ಇಲ್ಲ. ಯಾವುದೇ ಒಂದು ಆಧ್ಯಾತ್ಮಿಕ ಪುಸ್ತಕಗಳಾಗಿರಲಿ ಬರೆದಿರೋದೇ ಅಲ್ವಾ, ಪ್ರತಿಯೊಬ್ಬರು ಕೂಡ ಎಲ್ಲ ಜ್ಞಾನಶಕ್ತಿಗಳನ್ನು ಸಂಪಾದನೆ ಮಾಡಿಕೊಂಡು ಎಲ್ಲ ತಿಳ್ಕೊಂಡು ಬರೆದಿರೋದು ಅಲ್ವಾ. ಒಂದು ಮನುಷ್ಯ ಬರೆದಿರ್ತಾನೆ ಅಂದರೆ ಅದು ಈ ಪ್ರಕೃತಿಯ ವಾತಾವರಣ, ದೇವರ ಶಕ್ತಿಯಿಂದ ದೇವರ ಜ್ಞಾನವನ್ನು ಸಂಪಾದನೆ ಮಾಡಿ ಅದನ್ನು ವಿಷಯಗಳನ್ನು ತಿಳ್ಕೊಂಡು ಬರೆದಿರೋದು, ಅಂದರೆ ಮನಸ್ಸೊಳಗೆ ತಿಳ್ಕೊಂಡು ಬರೆದಿರೋದು. ಯಾರಿಗೆ ಮನಸ್ಸೊಳಗೆ ತಿಳ್ಕೊಳ್ಳೋಕ್ಕಾಗಲ್ಲ ಅಂಥವರು ಪುಸ್ತಕಗಳನ್ನು ಓದ್ತಾರೆ, ಏನಂತೀರಿ? ಹೀಗೆ ಅದೇ ಥರ ನಾವು ಕೂಡ ಈಗ ಮೌನವ್ರತದಲ್ಲಿದ್ದು ಒಂದು ಜಪವನ್ನು ನಿರಂತರವಾಗಿ ಇಟ್ಕೊಂಡ್ರೆ, ದೇವರ ನಾಮ ಜಪವನ್ನು, ಖಂಡಿತ ನಾವು ಕೂಡ ಎಲ್ಲ ವಿಷಯಗಳನ್ನು ಮನಸ್ಸೊಳಗೆ ತಿಳ್ಕೊಳ್ತಾ ಹೋಗ್ಬೋದು. ಒಬ್ಬರು ಕಮೆಂಟಲ್ಲಿ ಬರೆದು ಹಾಕಿದಿರಿ, ಹದಿನೈದು ನಿಮಿಷದ ವಿಡಿಯೋ ಮಾಡಿ ನಿರಂತರ ಜಪ, ಮೌನವ್ರತ, ಉಪವಾಸ, ಹಾಗೆ ಸಾತ್ವಿಕ ಆಹಾರ ಪದ್ಧತಿ ಬಗ್ಗೆ ಅಂತ ಒಂದು ಬರೆದು ಹಾಕಿದ್ರಿ. ಇನ್ನು ಸಾತ್ವಿಕ ಆಹಾರ ಪದ್ಧತಿ ಅಂದರೆ ಹಣ್ಣಲ್ಲಿ ಬಾಳೆಹಣ್ಣು ತುಂಬ ಶ್ರೇಷ್ಠ. ಬಾಳೆಹಣ್ಣು, ತೆಂಗಿನಕಾಯಿ, ಎಳನೀರು, ಪಪ್ಪಾಯಿ, ಈ ಲೋಕಲ್ ಪಪ್ಪಾಯಿ, ಮತ್ತು ಪೇರಲ, ಈ ಜಂಬು ನೇರಳ, ಇದೆಲ್ಲ ತುಂಬ ಅನುಕೂಲ ಆಗುತ್ತೆ ಜಪ ಮಾಡಲಿಕ್ಕೆ, ದೇವರ ಕೆಲಸ ಕಾರ್ಯಗಳಿಗೆ. ಹಾಗೆ ಮತ್ತು ಏನೇ ಒಂದು ನಾವು ಸಾಧನೆ ಮಾಡಬೇಕು ಅಂದ್ರೂ ನಮಗೆ ಮೌನ ತುಂಬ ಮುಖ್ಯ. ಅರ್ಥ ಆಯ್ತಾ? ಮಾತಿಂದ ನಾವು ಇಲ್ಲಿ ಏನು ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅದು ಆಧ್ಯಾತ್ಮಿಕವಾಗಿ. ಏನೋ ಒಂದು ಸಿದ್ಧಿ ಮಾಡ್ಕೊಂಡಿದ್ದೀವಿ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಹೋಗೋದು, ಎಲ್ಲರ ಹತ್ರನೂ ಜಾಸ್ತಿ ಮಾತಾಡೋದು, ಇದನ್ನೆಲ್ಲ ಮಾಡಿದ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಮಾತು ಅಂದರೆ ಅದು ನೆಗೆಟಿವ್, ನೆಗೆಟಿವ್ನ ತಗೊಳ್ಬೇಕಾಗತ್ತೆ ನಾವು. ಅರ್ಥ ಆಯ್ತಾ? ಮಾತಾಡಿದ್ರೆ ನೆಗೆಟಿವ್ನ ತಗೊಳ್ಬೇಕಾಗತ್ತೆ. ಇನ್ನು ನಿರಂತರ ಜಪ ಮಾಡ್ಕೊತೀರ ನೀವು, ಕುತ್ಕೊಂಡಲ್ಲೇ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ನೀವೇನಾದರೂ ವರ್ಕ್ ಮಾಡ್ತಾನೂ ನಿರಂತರ ಜಪವನ್ನು ಮಾಡ್ಕೊತ ಹೋಗ್ಬೋದು. ವರ್ಕ್ ಅಂದರೆ ಸಾಮಾನ್ಯವಾಗಿ ಆಫೀಸ್ ವರ್ಕ್ ಇರ್ತದೆ ನಿಮಗೆ, ಅಥವಾ ಕಂಪ್ಯೂಟ್ರ್ ವರ್ಕ್ ಇರ್ತದೆ, ಆನ್ಲೈನ್ ವರ್ಕ್ ಇರ್ತದೆ, ಅಥವಾ ಬೇರೆ ಏನಾದರೂ ನಿಮ್ಮದು ಹೊಲದ ಕೆಲಸ ಇರ್ಬೋದು, ಹೊಲದಲ್ಲಿ ನೀರು ಹಾಕುವಂಥ ಕೆಲಸ ಇರ್ಬೋದು, ಬೇರೆ ಏನು ಕೆಲಸ ಇರ್ಬೋದು, ಹಣ್ಣುಗಳನ್ನು ಕೊಯ್ಯೋ ಕೆಲಸ ಇರ್ಬೋದು, ಅಥವಾ ತರಕಾರಿಗಳನ್ನು ಕಟ್ ಮಾಡೋ ಕೆಲಸ ಇರ್ಬೋದು, ಹೂವುಗಳನ್ನು ಕೊಯ್ಯೋ ಕೆಲಸ ಇರ್ಬೋದು. ಇದೆಲ್ಲ ಸಮಯದಲ್ಲಿ ಜಪನ ನೀವು ನಿರಂತರ ಇಟ್ಕೋಬೋದು ಜಪದ ವಿಷಯದಲ್ಲಿ. ಇನ್ನು ಎಲ್ಲ ರೈತರ ಕೆಲಸಕ್ಕಾಗಿರಲಿ, ಒಂದು ಹೊಲದ ಕೆಲಸಕ್ಕಾಗಿರಲಿ, ಎಲ್ಲ ಕೆಲಸಕ್ಕೂ ಸಾತ್ವಿಕ ಆಹಾರ ಪದ್ಧತಿ ತುಂಬ ಅನುಕೂಲ ಮಾಡುತ್ತೆ. ಅನುಕೂಲ ಅಂದರೆ ಶಕ್ತಿ ಕೊಡುತ್ತೆ. ಸಾತ್ವಿಕ ಆಹಾರ ಪದ್ಧತಿ ಅಂದರೆ ಅದೇ ಉಪ್ಪಿಲ್ಲದೆ ಇರುವಂಥ ಆಹಾರ, ಹಣ್ಣು, ನೀರು, ಎಳನೀರು ಇದರಲ್ಲೇ ಇದೆ. ಮತ್ತು ಹಣ್ಣು, ನೀರು, ಎಳನೀರಲ್ಲಿ ಯಾವುದೇ ರೀತಿಯ ರೋಗಗಳು ಬರೋದಿಲ್ಲ. ಆಯಿತಾ? ಯಾವುದೇ ರೀತಿಯ ರೋಗಗಳೇ ನಮ್ಮ ಹತ್ರ ಬರೋದಿಲ್ಲ. ಹಾಗೆ ಇನ್ನೊಂದು ವಿಚಾರ ಅಂದರೆ ಯಾವುದೇ ರೀತಿಯ ಕರ್ಮ ನಮಗೆ ಕನೆಕ್ಟ್ ಆಗೋದಿಲ್ಲ. ಅರ್ಥ ಆಯ್ತಾ? ಹಣ್ಣು ನೀರೆಲ್ಲ ನಾವು ಅಳವಡಿಸ್ಕೊಂಡು ದೇವರ ನಾಮ ಜಪದಲ್ಲಿದ್ದರೆ ಕರ್ಮ ಅಂದರೆ ಗೊತ್ತಾಯ್ತಾ, ಪೂರ್ವಜರ ಒಂದು ಆತ್ಮಗಳಾಗಿರ್ಬೋದು, ಅಥವಾ ಹಿಂದಿನ ಜನ್ಮ ಅಂದರೆ ಅದೇ ನಮ್ಮ ತಂದೆ ತಾಯಿ, ಅವರ ತಂದೆ ತಾಯಿ, ಅವ್ರು ಮಾಡಿದೆಲ್ಲ ಆಸೆ, ಅವ್ರದ್ದು ಅವ್ರದ್ದು ಮೊದಲೇ ತೀರ್ಕೊಂಡಿರ್ತಾರೆ, ಒಂದು ಸ್ವಲ್ಪ ದಿನ ಅಂದರೆ ಐವತ್ತು ಅರವತ್ತು ವರ್ಷಕ್ಕೆ ತೀರ್ಕೊಂಡಿರ್ತಾರೆ. ಅವರ ಆಸೆ ಕನಸುಗಳೆಲ್ಲ ಹಾಗೆ ಇರ್ತದೆ. ಅದೆಲ್ಲ ಮಕ್ಕಳು ಮೊಮ್ಮಕ್ಕಳ ಮೇಲೆ ಅವರು ಭಾರ ಹೇರ್ತಾ ಹೋಗ್ತಾರೆ. ಅರ್ಥ ಆಯ್ತಾ? ಆಗ ನಮ್ಮ ಆಸೆ ಕನಸುಗಳು ನೆರವೇರ್ಲಿಕ್ಕೆ ಬಿಡೋದಿಲ್ಲ. ಅದೆಲ್ಲ ನಮಗೆ ಕನೆಕ್ಟ್ ಆಗೋದಿಲ್ಲ ಯಾವಾಗ ನಾವು ಹಣ್ಣು ನೀರನ್ನು ಪದ್ಧತಿನ ಅಳವಡಿಸ್ಕೊಂಡಾಗ. ಹಾಗೆ ನಾನು ಹೇಳೋದೇನೆಂದರೆ ನಿರಂತರ ಹಣ್ಣು ನೀರಲ್ಲಿ ಇರಿ ಅಂತ ಏನು ಕಂಡೀಷನ್ ಅಲ್ಲ ಇದು. ನೀವು ಒಂದು ಹತ್ತು ದಿನ ಹಣ್ಣು ನೀರಲ್ಲಿ, ಒಂದು ಎರಡು ದಿನ ಅನ್ನ ನಿಮಗೆ ಚಪಾತಿ, ರೊಟ್ಟಿ, ತರಕಾರಿ ಪಲ್ಯ, ಬಾಜಿ, ಸುಕ್ಕ, ಪುರಿ, ವಡ ಇದು ಏನು ಬೇಕು ಅಂತ ಒಂದು ಎರಡು ಮೂರು ದಿನ ನೀವು ತಿಂದ್ಕೊಂಡು ಆಮೇಲೆ ಮತ್ತೆ ಹಣ್ಣು ನೀರಿಗೆ ಕನೆಕ್ಟ್ ಮಾಡ್ಕೋಬೋದು. ಅರ್ಥ ಆಯ್ತಾ? ಅಂದರೆ ನಿಮ್ಗೆ ಈ ಆಹಾರದ ಮೇಲೆ ಆಸೆ ಹುಟ್ಟಿದ್ರೆ, ಅನ್ನ, ವಡ, ಇಡ್ಲಿ, ವಡ ಇದೆಲ್ಲ ಆಸೆ ತಿನ್ನಬೇಕಂತ ಆಸೆ ಇದ್ದಾವೆ, ಆಗ ನಿಮ್ಗೆ ಗೊತ್ತಾಗತ್ತೆ. ಹತ್ತು ದಿನ ಹಣ್ಣು ನೀರಲ್ಲಿದ್ದು ಮೂರು ದಿನ ನೀವು ಉಪ್ಪು, ಖಾರ, ಹುಳಿ, ವಡ, ಎಣ್ಣೆಯಲ್ಲಿ ಕರೆದಿರ್ತಾರೆ ವಡ, ಅದೆಲ್ಲ ತಿಂದಾಗ ನಿಮಗೆ ಗೊತ್ತಾಗ್ತದೆ ಜೀರ್ಣ ಕ್ರಿಯೆ ಯಾವ ಥರ ವರ್ಕ್ ಮಾಡ್ತದೆ, ಅದೇನು ನಿಮ್ಗೆ ಏನು ಸಮಸ್ಯೆ ಆಗ್ತದೆ ಹೊಟ್ಟೆ ಒಳಗೆ ಅನ್ನೋದು ನಿಮಗೆ ಆ ಕ್ಷಣದಲ್ಲೇ ಗೊತ್ತಾಗ್ತದೆ. ಒಂದು ತಿಂದು ಒಂದು ಎರಡು ಮೂರು ತಾಸಲ್ಲಿ ನಿಮ್ಗೆ ಗೊತ್ತಾಗ್ತದೆ, ಸುಸ್ತು ಆಯಾಸ ಎಲ್ಲ ಕಾಡಲಿಕ್ಕೆ ಶುರು ಆಗ್ತದೆ. ಕೆಲಸ ಮಾಡಲಿಕ್ಕೆ ಹೋದರೆ ಕೆಲಸ ಮಾಡಲಿಕ್ಕಾಗಲ್ಲ. ಆಯ್ತಾ? ಆಗ ನೀವು ಅರ್ಥ ಮಾಡ್ಕೋಬೇಕು, ಅದು ತಿಂದಾಗ ನಮಗೆ ಕನೆಕ್ಟ್ ಆಗುತ್ತೆ ಕರ್ಮಗಳು ಪೂರ್ವಜರದ್ದು ಅಥವಾ ಆತ್ಮಗಳು ಕನೆಕ್ಟ್ ಆಗುತ್ತೆ, ದುಶ್ಶಕ್ತಿ ಕನೆಕ್ಟ್ ಆಗುತ್ತೆ. ಆಗ ಸುಸ್ತು, ಆಯಾಸ, ಮಲ್ಕೊಳ್ಳೋಣ ಅಂತ ಅನಿಸುತ್ತೆ, ಇದೆಲ್ಲ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಇದು ನಾವು ಸಾತ್ವಿಕ ಆಹಾರ ಅಂದರೆ ಹಣ್ಣು ನೀರಲ್ಲಿ ಇದ್ದು ಅಳವಡಿಸ್ಕೊಂಡ್ರೆ ನಾವು ಈ ಥರ ಎಲ್ಲ ಪ್ರಯೋಜನಗಳನ್ನು ಪಡ್ಕೋಬೋದು. ಕೆಲಸದ ವಿಚಾರದಲ್ಲೂ ಹೌದು, ಆಧ್ಯಾತ್ಮಿಕ ವಿಚಾರದಲ್ಲೂ ಹೌದು, ದೇವರ ಆರಾಧನೆ, ಭಕ್ತಿ ಪ್ರತಿಯೊಂದು ವಿಚಾರದಲ್ಲೂ ನಮಗೆ ಹೆಚ್ಚಿನ ರೀತಿಯ ಆಸಕ್ತಿಯನ್ನು ಕೊಡುವಂತಹ, ಶಕ್ತಿಯನ್ನು ಕೊಡುವಂತಹ ಆಹಾರ ಹಣ್ಣು, ನೀರು, ಎಳನೀರು. ಹಾಗೆನಾ ಹೀಗೆ ಮಾಡ್ಕೊತ ಹೋಗೋದು. ಇನ್ನು ನೀವು ಆಧ್ಯಾತ್ಮಿಕ ಕೇಳಿದ್ರಿ ಅಂದರೆ ಅಲ್ಲಿ ತುಂಬ ದಾರಿ ಇದೆ. ನೀವು ಆಧ್ಯಾತ್ಮಿಕ ಮಾರ್ಗವಾಗಿ ಬಂದರೆ ದಾರಿ ಅಂದರೆ ಏನೀಗ ನೀವು ಒಂದು ಆಧ್ಯಾತ್ಮಿಕ ಒಂದು ಜಪಾನ ನಿರಂತರ ಮಾಡ್ಕೊತ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಮೊದಲು ನೀವು ನಾವು ತಿಳ್ಕೋಬೇಕು ಅಂದರೆ ಎಲ್ಲ ಏನಿದು, ಏನು ವಿಚಾರ, ಹೇಗೆ ಆಧ್ಯಾತ್ಮಿಕ ದಾರಿಯಲ್ಲಿ ಯಾವ ಥರ ನಾವು ದೇವ್ರ ಭಕ್ತಿ ಮಾಡಬೇಕು, ದೇವ್ರ ಭಕ್ತಿಯಿಂದ ದೇವ್ರ ಭಕ್ತಿ ಮಾಡಿಕೊಂಡು ನಮ್ಮ ಭಕ್ತಿಯಿಂದ ಜನರಿಗೆ ಹೇಗೆ ಒಳ್ಳೇದು ಮಾಡಬೇಕು ಅನ್ನೋದನ್ನು ಕೂಡ ತಿಳ್ಕೋಬೇಕು. ನಾವಿಲ್ಲಿ ಆಧ್ಯಾತ್ಮಿಕವಾಗಿ ಬಂದು ದೇವ್ರ ಭಕ್ತಿ ಜಾಸ್ತಿ ಮಾಡಿಕೊಂಡು ಜನರಿಗೆ ಯಾವ ರೀತಿ ಒಳ್ಳೇದು ಮಾಡ್ಬೋದು ಅನ್ನೋದನ್ನು ತಿಳ್ಕೊಂಡು ಜನರಿಗೆ ಒಳ್ಳೇದು ಮಾಡ್ತಾ ಹೋಗಬೇಕು. ಇನ್ನು ಜನರಿಗೆ ಒಳ್ಳೇದು ಮಾಡೋ ರೀತಿ ತುಂಬ ಥರ ಇದೆ. ಋಷಿ ಮುನಿಗಳ ಥರ ತಪಸ್ಸಿ ಕೂತು ಕೂಡ ನಾವು ಒಳ್ಳೇದು ಮಾಡ್ತಾ ಹೋಗ್ಬೋದು, ಯಾರಾದ್ರೂ ಮಾತಾಡಿದ್ರೆ ಕೂಡ. ಅರ್ಥ ಆಯ್ತಾ? ಇನ್ನು ಮಾತಾಡ್ತಾ ಕೂಡ ಒಳ್ಳೇದು ಮಾಡ್ತಾ ಹೋಗ್ಬೋದು. ಆದರೆ ಮಾತಾಡ್ತಾ ನಾವು ಒಳ್ಳೇದು ಮಾಡ್ತಾ ಹೋದರೆ ನಮ್ಮ ಸಿದ್ಧಿಗೆ ಅಂದರೆ ಇವತ್ತು ಸಿದ್ಧಿ ಮಾಡಿದ್ದು ಇವತ್ತೇ ನಶಿಸ್ತಾ ಇರ್ತದೆ. ಅವ್ರ ಹತ್ರ ಮಾತಾಡಿದಾಗ ನೆಗೆಟಿವ್ ಎಲ್ಲ ನಾವು ಹೀಲಿಂಗ್ ಮಾಡಬೇಕಲ್ಲ, ಅವ್ರ ಮಾತನ್ನು ನುಂಗಬೇಕು. ಆ ಮಾತನ್ನು ನಾವು ಆಹಾರವನ್ನಾಗಿ ತಗೊಂಡಾಗ ಅದು ರಿಮೂವ್ ಆಗಲಿಕ್ಕೆ ಒಂದು ದಿನ ಬೇಕಾಗ್ತದೆ. ನಾವು ಎಷ್ಟು ಜನರ ಹತ್ರ ಮಾತಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಒಂದು ಎರಡು ತಾಸು ಒಬ್ಬರ ಹತ್ರ ಮಾತಾಡಿದ್ರೆ ಅದನ್ನು ರಿಮೂವ್ ಮಾಡಲಿಕ್ಕೆ ಕನಿಷ್ಠ ಅಂದ್ರೂ ಮೂರು ತಾಸು, ನಾಲ್ಕು ತಾಸು ಈ ಥರ ಬೇಕಾಗ್ತದೆ ಕರೆಕ್ಟಾಗಿ ರಿಮೂವ್ ಮಾಡ್ಕೊಳ್ಳಿಕ್ಕೆ. ಅರ್ಥ ಆಯ್ತು? ಅಷ್ಟು ಬೇಗ ರಿಮೂವ್ ಆಗಲ್ಲ ಅದು.
ಹೀಗೆ ನಿಜ ಹೇಳ್ಬೇಕಂದ್ರೆ ಋಷಿಗಳು ಮುನಿಗಳು ಹಿಂದಿನ ಸಿದ್ಧಿ ಸಾಧಕರೆಲ್ಲ ಆರುನೂರು ವರ್ಷ ಸಾವಿರ ವರ್ಷ ಎಲ್ಲ ಬದುಕಲಿಕ್ಕೆ ಕಾರಣನೇ ಅವರ ಆಹಾರ ಅಂತ ಅಂದರೆ ಜಾಸ್ತಿ ಮಂತ್ರವನ್ನೇ ಆಹಾರವನ್ನಾಗಿ ತಗೊಳ್ತಾ ಇದ್ರು, ದೇವರ ಜಪ ಮಂತ್ರ. ಅರ್ಥ ಆಯ್ತಾ? ದೇವರ ನಾಮ ಜಪ ಮಾಡ್ತಾ ಇದ್ದರೆ ನಿಜವಾಗ್ಲೂ ಹೌದು ವೀಕ್ಷಕರೇ, ಹಸಿವೇ ಆಗಲ್ಲ. ಈಗ ನಾನೆಲ್ಲ ಯಾರ ಹತ್ರನೂ ಮಾತಾಡ್ದೇನೆ ಜಪ ಮಾಡ್ತಾ ಕರೆಕ್ಟಾಗಿ ನಮ್ಮ ದೇವಸ್ಥಾನದಲ್ಲಿ ಹೀಗೆ ಕೂತೆ ಅಂದರೆ ನನಗೆ ಎರಡರಿಂದ ಮೂರು ಬಾಳೆಹಣ್ಣಿದ್ರೆ ಸಾಕಾಗತ್ತೆ. ಆದರೆ ಯಾರ ಹತ್ರನೂ ಮಾತಾಡಬಾರ್ದು, ಮೌನವಾಗಿಯೇ ಇದ್ದರೆ. ಒಂದಿನ ಮೂರು ಬಾಳೆ ಬಾಳೆಹಣ್ಣಲ್ಲಿ ನಾನು ದಿನ ಕಳೆದೆ ಅಂದರೆ ಎರಡನೇ ದಿನ ನನಗೆ ನಾನು ನೀರು ಕುಡ್ಕೊಂಡೇ ಕಳಿತೀನಿ ಬೇಕಿದ್ರೆ. ಅಂದರೆ ಅಷ್ಟು ಶಕ್ತಿನ ಸಿದ್ಧಿ ಮಾಡಿರ್ತೀನಿ, ಮತ್ತೆ ಸಂಪಾದನೆ ಮಾಡಿರ್ತೀನಿ. ಹೀಗೆ ಕಳೀತಾ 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 ನನಗೆ ಆಮೇಲೆ ಒಂದು ಎರಡು ಮೂರು ದಿನ ಆದಮೇಲೆ ಯಾರ ಹತ್ರನೂ ಮಾತಾಡೋದು ಬೇಡ, ಏನು ಬೇಡ, ಸುಮ್ಮನೆ ಹೀಗೆ ಜಪ ಮಾಡ್ಕೊತ ಇದ್ಬೇಡೋಣ, ಇದೇ ತುಂಬ ನೆಮ್ಮದಿ ಅಂತ ಅನಿಸ್ಲಿಕ್ಕೆ ಶುರು ಆಗ್ತದೆ. ಸರಿ, ಯಾಕಂದರೆ ಆಧ್ಯಾತ್ಮಿಕದಲ್ಲಿ ಇದ್ದವ್ರಿಗೆ ಹಾಗೇನೆ ಅದ್ರ ಬಗ್ಗೆ ಎಲ್ಲ ಗೊತ್ತಿರ್ತದಲ್ಲ, ಮತ್ತೆ ಅದರ ಆಳಕ್ಕೆ ಹೋಗೋದೇನು ದೊಡ್ಡ ಕೆಲಸದ ವಿಚಾರನೇ ಅಲ್ಲ. ಅದಕ್ಕೆ ಮಾತಾಡುವಾಗ ಈಗ ನೀವು ಯಾರೇ ಆಗಿರಲಿ, ಸಾಮಾನ್ಯರೇ ಆಗಿರಲಿ, ಒಂದು ಮಾತಾಡುವಾಗ ಒಂದು ಯೋಚನೆ ಮಾಡಿ ಎಷ್ಟು ಬೇಕಷ್ಟೇ ಮಾತಾಡಬೇಕು. ನಾನೆಲ್ಲ ನೋಡಿದ್ದೀನಿ, ಒಂದು ವಿಷಯಕ್ಕೆ ಸಾವಿರ ಮಾತಾಡಿ ಹೇಳಿದ್ದೇ ಹೇಳ್ಕೊತಾ ಇರೋದು, ಹೇಳಿದ್ದೇ ಹೇಳ್ಕೊತಾ ಇರೋದು, ಹೇಳಿದ್ದೇ ಹೇಳ್ಕೊತಾ ಇರೋದು. ಸರಿನಾ? ಎಲ್ಲರಲ್ಲೂ ದೈವಶಕ್ತಿ ಇದೆ, ಎಲ್ಲರ ಮಾತಿಗೂ ಒಂದು ರೀತಿಯ ಬೆಲೆ ಇದೆ, ಎಲ್ಲರ ಮಾತಿಗೂ ಒಂದು ರೀತಿಯ ಬೆಲೆ ಇದೆ. ಅರ್ಥ ಆಯ್ತಾ? ಎಲ್ಲರಲ್ಲೂ ದೈವಶಕ್ತಿ ಇದೆ, ಎಲ್ಲರಲ್ಲೂ ದೇವರ ಅಂಶ ಇದೆ. ಹಾಗಿರುವಾಗ ಎಲ್ಲರೂ ಕೂಡ ಇಲ್ಲಿ ಯೋಚನೆ ಮಾಡಬೇಕಾಗಿದೆ, ದೇವರ ಒಂದು ಭಕ್ತಿಯನ್ನು ಹೇಗೆ ಮಾಡಬೇಕು, ಆಧ್ಯಾತ್ಮಿಕ ವಿಷಯಗಳನ್ನು ಹೇಗೆ ಅಳವಡಿಸ್ಕೊಳ್ಬೇಕು ಜೀವನದಲ್ಲಿ, ಹೇಗೆ ಇಲ್ಲಿ ನಮಗೆ ದೇವರ ಭಕ್ತಿಯೆಲ್ಲ ಮಾಡಿಕೊಂಡು ಇಲ್ಲಿ ಪ್ರಕೃತಿಯನ್ನು ಹಾಳು ಮಾಡದೆ ಎಲ್ಲ ಒಳ್ಳೆ ರೀತಿಯಿಂದ ಕಾಪಾಡ್ಕೊಂಡು ಹೋಗಬೇಕು, ಮರ ಗಿಡ ಪ್ರಾಣಿ ಪಕ್ಷಿಗಳನ್ನೆಲ್ಲ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗಬೇಕು ಅನ್ನೋದನ್ನು ಎಲ್ಲರೂ ಕೂಡ ಇಲ್ಲಿ ತಿಳ್ಕೊಳ್ಬೇಕಾಗಿದೆ ಇವತ್ತಿನ ದಿನ. ನಿಜ ಹೇಳಬೇಕಂದ್ರೆ ಮನಸ್ಸಿಗೆ ಬಂದ ಹಾಗೆ ಆಡ್ತಾರೆ ಇವತ್ತಿನ ಜನಗಳು. ಸರಿನಾ? ಅದು ಅವರವ್ರ ಇಷ್ಟ. ನಾವು ಒಂದು ಆಧ್ಯಾತ್ಮಿಕ ವಿಷಯಗಳನ್ನು ಯಾರಿಗೆ ಬೇಕು, ಯಾರು ಕಲ್ತ್ಕೊಳ್ತಾರೆ, ಯಾರು ತಿಳ್ಕೊಳ್ತಾರೆ, ಯಾರು ಪಾಲನೆ ಮಾಡ್ತಾರೆ ಅಂಥವರಿಗೆ ನಾವು ವಿಷಯಗಳನ್ನು ತಿಳಿಸ್ತಾ ಹೋಗೋದು.
ಹೀಗೆ ನಿರಂತರ ಜಪದಿಂದ ನಾವು ಮೊದಲು ಸಿದ್ಧಿ ಮಾಡಿಕೊಂಡು ಆಮೇಲೆ ಜನರಿಗೆ ನಾವು ಯಾವ ರೀತಿ ಆ ರೀತಿ ಯಾವ ರೀತಿ ಬೇಕೋ ಆ ರೀತಿ ನಾವು ಸಹಾಯನ ಮಾಡ್ಬೋದು. ಮಾತಾಡಿಕೊಂಡು ಅವರ ಎಲ್ಲ ಸಮಸ್ಯೆಗಳನ್ನು ಹೀಲಿಂಗ್ ಮಾಡ್ತಾ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಹೋಗ್ಬೋದು ಮಾತಾಡಿಕೊಂಡು ಕೂಡ. ಮೌನವಾಗಿ ಕೂಡ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ಆಶೀರ್ವಾದ ಮಾಡ್ಕೊತನೂ ಹೋಗ್ಬೋದು ಮಾತಾಡ್ದೇನೆ. ಇನ್ನು ಕೆಲವರು ಬರೆದು ತೋರಿಸ್ತಾರೆ, ಅವ್ರ ಸಮಸ್ಯೆಗಳನ್ನೆಲ್ಲ ಬರೆದು ಹೇಳ್ತಾರೆ, ಮಾತಾಡಲ್ಲ. ಈ ಥರ ಕೂಡ ಕೆಲವ್ರದ್ದು ಅಭ್ಯಾಸ ಇದೆ ಸಿದ್ಧಿಗಳದ್ದು. ಈಗ ನಾವು ಕೂಡ ಮುಂದಿನ ದಿನ ಅದೇ ಥರ ಮಾಡ್ತೀವಿ, ಮಾಡಲ್ಲ ಅಂತೇನಿಲ್ಲ. ಮೌನವಾಗಿಯೇ ಬರೆದು ಸಮಸ್ಯೆಗೆ ಉತ್ತರ ಕೊಡುವಂಥದ್ದು, ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ಕೊ ಕಳಿಸುವಂಥದ್ದು, ಇದರಿಂದ ಕೂಡ ಪರಿಹಾರ ಆಗ್ತದೆ. ಆಗ ಏನಾಗ್ತದೆ ಅಂದರೆ ನಮ್ಮ ಶಕ್ತಿ ನಶಿಸಲ್ಲ, ಇನ್ನು ಹೆಚ್ಚಿನ ರೀತಿಯ ಶಕ್ತಿ ನಾವು ಕಾಪಾಡಿಕೊಂಡು ಸಿದ್ಧಿ ಮಾಡ್ಕೊಂಡು ಹೋಗ್ಬೋದು. ಈ ಥರ ಕೂಡ ಕೆಲವ್ರದ್ದು ಇವತ್ತಿನ ದಿನ ಕೂಡ ಇವತ್ತಿನ ದಿನ ಕೂಡ ಇದೆ ಸಿದ್ಧಿಗಳದ್ದು, ಬರೆದು ತೋರಿಸುವಂಥದ್ದು, ಮಾತಾಡದೇ ಇರುವಂಥದ್ದೆಲ್ಲ, ಗೊತ್ತಾಯ್ತಾ? ಅದು ಅವರವರ ಮನಸ್ಸಿಗೆ ಬಿಟ್ಟದ್ದು, ಅದು ಏನು ಒತ್ತಾಯ ಮಾಡೋಕ್ಕಾಗಲ್ಲ, ಜನಗಳೇ ಆಗಿರಲಿ ಯಾರೇ ಆಗಿರಲಿ ಅಲ್ವಾ. ಒಂದು ಮೌನಿಗಳ ಹತ್ರ ನೀವು ಮಾತಾಡಲೇಬೇಕು ಅಂತ ಒಂದು ಆರ್ಡರ್ ಮಾಡೋಕ್ಕಾಗತ್ತಾ? ಇಲ್ಲ ಅಲ್ವಾ, ಅವರಿಷ್ಟ ಅಲ್ವಾ. ಹೀಗೆ ನೀವು ಸಿದ್ಧಿಯಲ್ಲಿ ಯಾವ ಥರ ಮಾಡ್ಕೊತೀರ ಆ ಥರ. ಇನ್ನು ನಾವೆಲ್ಲ ನೋಡಿರ್ಬೋದು, ನೀವು ನಾವು ತಮಿಳ್ನಾಡು ಹೋಗಿದ್ವಿ, ಆಂಧ್ರ ಪ್ರದೇಶ ಹೋಗಿದ್ವಿ, ಇವ್ರೇನು ದೇವಸ್ಥಾನ ತಿರುಗ್ತಾರೆ, ಇವ್ರಿಗೇನು ಬೇರೆ ಕೆಲಸ ಇಲ್ವಾ ಅಂತ ಕೆಲವರು ಥಿಂಕ್ ಮಾಡ್ತಾರೆ, ಕೆಲವರು ಕೆಲವರು ಯೋಚನೆ ಮಾಡ್ತಾರೆ ಬೇರೆ ಕೆಲಸ ಇಲ್ವಾ ಅಂತ ಕೆಲವರು ಬ ಮಾತಾಡ್ಕೊತಾರೆ. ಆದರೆ ಇನ್ನು ಕೆಲವರು, ಓ ಇವರು ಸಿದ್ಧಿ ಮಾಡಲಿಕ್ಕೆ ಹೋಗಿದ್ದಾರೆ, ಇದರಿಂದ ತುಂಬ ಸಿದ್ಧಿ ಆಗುತ್ತೆ, ಇದರಿಂದ ತುಂಬ ಪ್ರಯೋಜನ ಇದೆ, ಎಲ್ಲ ದೇವರ ಆಶೀರ್ವಾದ ಸಿಗುತ್ತೆ ಅಂತ ಈ ಥರ ಯೋಚನೆ ಮಾಡ್ತಾರೆ. ನಿಜ. ಈ ಥರ ಎಲ್ಲ ನಾವು ದೇವಸ್ಥಾನಕ್ಕೆ ಹೋಗಿ ದೇವರ ಸೇವೆ ಮಾಡಿ ಮಾಡೋದ್ರಿಂದ ಆ ದೇವಸ್ಥಾನದ ಭಕ್ತರಿಗೆಲ್ಲ ತುಂಬಾ ಸಮಸ್ಯೆ, ಕೆಲವು ತುಂಬ ಸಮಸ್ಯೆಗಳು ನಿವಾರಣೆ ಆಗ್ತದೆ. ನಾವು ಕರೆಕ್ಟಾಗಿ ಸಿದ್ಧಿಗಳು ಇಡೀ ದಿನ, ಎರಡು ದಿನ, ಮೂರು ದಿನ ಕೂತು ಅಲ್ಲಿ ಆ ದೇವರ ನಾಮ ಜಪ, ಆ ದೇವರ ಪಾರಾಯಣ, ಸಹಸ್ರನಾಮ ಎಲ್ಲ ಓದೋದ್ರಿಂದ ಜಪದ ಪದ್ಧತಿಯಲ್ಲಿ ಅಲ್ಲಿರುವ ಜನರದೆಲ್ಲ ತುಂಬ ಕಷ್ಟ ಎಲ್ಲ ಪರಿಹಾರ ಆಗ್ತದೆ. ಯಾಕಂದರೆ ನಾವು ಹಣ್ಣು ನೀರಲ್ಲೇ ಕೂತು ನಾವು ಅದನ್ನೆಲ್ಲ ಮಾಡಿಕೊಡ್ತೀವಲ್ಲ, ಜಪ ಪಾರಾಯಣ ಇದೆಲ್ಲ ಅದು ಇಡೀ ದಿನ ಕೂತು ಮಾಡಿಕೊಡ್ತೀವಲ್ಲ, ಅದರಿಂದ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆದಾಗ ಆಗ ದೇವರು ನಮಗೆ ಇನ್ನು ಹೆಚ್ಚಿನ ರೀತಿಯ ಶಕ್ತಿಯನ್ನು ಅನುಗ್ರಹಿಸ್ತಾರೆ ಅಲ್ಲಿ ಆ ಕ್ಷೇತ್ರದ ದೇವರು. ಈಗ ಒಂದು ತಮಿಳುನಾಡು ಒಂದು ಅರುಣಾಚಲೇಶ್ವರ ದೇವರಲ್ಲಿ ದೇವರ ಸೇವೆ ಮಾಡಿದ್ರೆ ಅಲ್ಲಿ ದೇವರ ಆಶೀರ್ವಾದ ಕೊಡ್ತಾರೆ, ನಾವೇನು ಕೇಳ್ಕೊತೀವಿ ಅದು. ಈಗ ನಮ್ಮ ಎಲ್ಲ ನಾವು ಜಪ ಜಪ ಪಾರಾಯಣ ಇದೆಲ್ಲ ಮುಗಿದ ಕೂಡಲೇ ನಾವು ಮನಸ್ಸೊಳಗೆ ಕೇಳ್ಕೋಬೇಕು, ನಮಗೆ ಏನು ಬೇಕು ಮುಂದಿನ ಸಿದ್ಧಿ, ಅಥವಾ ನಮ್ಗೆ ಮುಂದಿನ ಆಶೀರ್ವಾದ ಏನು ಬೇಕು, ನಮಗೇನಾಗಬೇಕು ಅಂತ ಒಂದು ಮಾತು ಕೇಳ್ಕೊಂಡ್ರೆ ಸಾಕು ಮನಸ್ಸಲ್ಲಿ.
ನಮಗೆ ಅದನ್ನು ಅನುಗ್ರಹಿಸಿ ಕಳಿಸಿರ್ತಾರೆ. ನಾ ತಿಳ್ಕೋಬೇಕು ವಿಚಾರನ ವೀಕ್ಷಕರೇ. ನಮಗೆ ಯಾರು ಮೋಸ ಮಾಡಿದ್ರೂ ದೇವರು ಮೋಸ ಮಾಡೋದಿಲ್ಲ, ಅರ್ಥ ಆಯ್ತಾ? ದೇವ್ರ ಭಕ್ತಿ, ದೇವರ ನಾಮ ಸ್ಮರಣೆ ನಾವು ಎಷ್ಟು ಮಾಡ್ತೀವಿ ಅಷ್ಟು ನಮಗೆ ಆಶೀರ್ವಾದ ಫಲ ಕೊಟ್ಟೇ ಕೊಡ್ತಾರೆ. ಆದರೆ ಮಾಡುವ ರೀತಿ, ಅದು ಅದಕ್ಕೆ ಬೇಕಾದಂಥ ಆಹಾರ ಪದ್ಧತಿ, ಆಹಾರ ಪದ್ಧತಿ ತುಂಬಾ ಮುಖ್ಯ. ಅದು ಮಾಡುವಂಥ ನಿಯಮ ಕೂಡ ಹಾಗೇನೆ, ಅರ್ಥ ಆಯ್ತಾ? ಸ್ನಾನ ಮಾಡಿಕೊಂಡು ನೀಟಾಗಿ ಏನು ಆಹಾರ ತಿನ್ನದೆ ಸ್ವಲ್ಪ ನೀರು ಬೇಕಾದರೆ ಕುಡ್ಕೊಂಡು ಕುತ್ಕೋಬೇಕು. ಜಪ ಆಗಿರಲಿ, ಪೂಜೆ ಆಗಿರಲಿ, ಪ್ರತಿಯೊಂದು. ಮತ್ತು ಅದಕ್ಕೆ ಸಮಯ ಕೂಡ ಹಾಗೇನೆ, ಬೆಳಗ್ಗೆ ಮೂರು ಗಂಟೆ ಮೂರುವರೆಯೇ ಸಮಯ ಅದಕ್ಕೆ. ಆ ಸಮಯದಿಂದ ಒಂದು ಆರು ಗಂಟೆ ಮಾಡಿಕೊಂಡ್ರೆ ಪ್ರತಿನಿತ್ಯ ದೇವ್ರ ಭಕ್ತಿಯನ್ನು, ಏನೇ ಕೆಲಸ ಇದ್ದವರು ಕೂಡ ಆ ಸಮಯದಲ್ಲಿ ಮಾಡ್ಕೋಬೋದು. ಅಷ್ಟು ಮಾಡ್ಕೊಂಬಿಟ್ರೆ ಅವ್ರ ಜೀವನ ಬಂಗಾರನೇ ಸರಿ, ಸರಿನಾ? ಅವ್ರ ಜೀವನ ಬಂಗಾರನೇ ಆಗ್ತದೆ, ಏನು ಕೇಳ್ಕೊಂಡ್ರೂ ಆಗ್ತದೆ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಜಪ, ಪಾರಾಯಣ ಇದೆಲ್ಲ ಮುಗಿದ ಮೇಲೆ ಮನಸ್ಸೊಳಗೆ ಕೇಳ್ಕೋಬೇಕು. ಈಗ ಬೆಳಿಗ್ಗೆ ಮೂರು ಗಂಟೆಯಿಂದ ನೀವು ಪೂಜೆ ಎಲ್ಲ ಮಾಡಿಕೊಂಡು ಒಂದು ಜಪ ಕೂತ್ಕೊಂಡ್ರಿ, ಒಂದು ಆರು ಗಂಟೆ ಜಪ ಮುಗೀತು. ಜಪ ಮುಗಿದ ಕೂಡಲೇ ನೀವು ಮನಸ್ಸೊಳಗೆ ಕೇಳ್ಕೋಬೇಕು, ನನಗೆ ಇಂತಿಂಥ ಕೆಲಸ ಆಗಬೇಕು ಅಂತ. ನಿಮಗೆ ಆ ಕೆಲಸ ಖಂಡಿತವಾಗಲು ಆಗ್ತದೆ. ಹೇಗೆ ವಿಷಯ ಇದೇ ಆಗಿತ್ತು. ನಿರಂತರ ಜಪ, ಮೌನ ವ್ರತ, ಹಾಗೆ ಸಾತ್ವಿಕ ಆಹಾರ ಪದ್ಧತಿ, ಅಂದರೆ ಅದೇ ಹಣ್ಣು ನೀರಲ್ಲಿ ನಾವು ಈ ಕ್ರಮದಲ್ಲಿ ಜಪವನ್ನು ಮಾಡ್ಕೊಂಡು ಹೋದರೆ ದೇವನಾಮವನ್ನು ನಾವು ಏನೇನು ಪ್ರಯೋಜನವನ್ನು ಪಡ್ಕೋಬೋದು, ಹಾಗೆ ಜನರಿಗೆ ಏನೆಲ್ಲ ಒಳ್ಳೇದು ಮಾಡ್ಬೋದು, ಹಾಗೆ ನಮ್ಮ ಮನೆಯವರು ಕೂಡ ಇದರಿಂದ ಒಳ್ಳೇದು ಮಾಡ್ಕೊಳ್ಬೋದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೇನೆ. ಇನ್ನೇನಾದರೂ ನಿಮ್ಮದು ಪ್ರಶ್ನೆ ಇದ್ದರೆ ಖಂಡಿತ ನಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತೇನೆ. ನಮಸ್ತೆ.